ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಗಿಡ ಎಷ್ಟು ಸತಿನ ನೀವು ಆ ಕಡೆ ಈ ಕಡೆ ಕೊಂಬೆ ರೊಂಬೆ ಫುಲ್ಲು ಹಿಂಗೆ ಹೋಗಿರುತ್ತಲ್ವ, ಅದಕ್ಕೆ ಅದನ್ನೇನು ಮಾಡಬೇಕು ಅಂದರೆ ಕಡ್ದು ಸಣ್ಣಕ್ಕಿದ್ರೇನು ಮತ್ತೆ ಮತ್ತೆ ಚೆನ್ನಾಗಿ ಚಿಗುರುತ್ತೆ ಫ್ರೆಂಡ್. ತುಂಬ ಈ ಗಿಡ ಏನಂತಾರೆ ಅಂತೆ, ಏನಂತಾರೆ ಅಲೋವೆರಾ ಗಿಡ ಅಂತಾರೆ. ಇದು ಬಳ್ಳಿ ಹೋಗಿ ಆ ಕಡೆ ಈ ಕಡೆ ಫುಲ್ಲು ಬಿದ್ದೋಗುತ್ತಲ್ವ ಹಿಂಗೆ ಕೆಳಗೆ, ಅದೇ ಗಿಡದ ನಾವು ಇದರಲ್ಲಿ ಪಾಟಾಗಿಟ್ಟಾಗ ಚಿಗುರಿ ಚಿಗುರಿ ಅದು ನೆಲಕ್ಕೆ ಬಾಗುತ್ತಲ್ವ, ಆವಾಗ ಅದು ಫುಲ್ ಒಡೆದ್ಬಿಟ್ಟು ಸರಿಯಾಗಿ ಒಳಗೆ ಕೂರಿಸಿ ಮಣ್ಣು ತುಂಬಿದ್ರೆ ನೋಡಿ, ಇದನ್ನು ಕಡಿತಾ ಇದ್ದಾರೆ. ಹಂಗೆ ಕಡ್ದ್ಬಿಟ್ಟು ಅದು ಫುಲ್ಲು ಅದು ಬಿಸಾಕ್ಬಿಡ್ತೀವಿ ನಾವು, ಅದು ಬೇಡ ನಮಗೆ, ಗಿಡ ಬೇಕಷ್ಟೇ. ನೋಡಿ, ಅದು ಫುಲ್ಲು ಕಡ್ದ್ಬಿಟ್ಟು ಹಂಗೆ ಫುಲ್ ಒಳಗೆ ಇಕ್ಬಿಟ್ಟು ಮಣ್ಣು ತುಂಬ್ತೀವಿ ಫ್ರೆಂಡ್. ಆ ಥರ ಇಕ್ಕಿ ಅದೇನು ಚೆನ್ನಾಗಿ ಬರುತ್ತೆ ಅಂತ ಇನ್ನೊಂದು 3 ತಿಂಗಳಲ್ಲಿ ತೋರಿಸ್ತೀನಿ ನೋಡಿ ಫ್ರೆಂಡ್. ಇವಾಗ ತಾನೇ ಇಕ್ಕಿದ್ದೀನಿ, ಅದು ಗಿಡ ಚೆನ್ನಾಗಿ ಬರುತ್ತೆ ಇನ್ನು 3 ತಿಂಗಳಿಗೆ. ನೋಡಿ, ಅದು ಯಾಕೆಂದರೆ ಫುಲ್ ಬಗ್ಬಿಡುತ್ತಲ್ವ, ಚೆನ್ನಾಗಿ ಕಾಣಲ್ಲ ಅದೆಲ್ಲ. ನಾಳೆ ನೋಡಿ ಫ್ರೆಂಡ್, ಇದು ನೆಟ್ಟಿಗೆ ಮಣ್ಣು ಹಾಕಿ ಮತ್ತೆ ಇಟ್ಟೆ ಮತ್ತೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದೆ ಆವಾಗಲೇ. ನೋಡಿ, ಇವಾಗ ಚೆನ್ನಾಗಿ ಹೊಡಿತಾರೆ ಎತ್ತಾಕ್ಕೊಂಡು. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ವಿಡಿಯೋ ನೋಡಿ, ವಿಡಿಯೋ ಹಂಚಿ, ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್. ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ ಬನ್ನಿ ಫ್ರೆಂಡ್. ಇದು ಅಲೋವೆರಾ ಗಿಡ ಎಷ್ಟು ನಾವು ಪಾಪ ಉದ್ದ ಉದ್ದ ಬೆಳೆದ್ರೇನು ಅದನ್ನು ಕಟ್ ಮಾಡಿಕ್ತಾ ಇದ್ದರೆ ಮತ್ತೆ ಅದು ಸಾಯಲ್ಲ ಫ್ರೆಂಡ್, ಮತ್ತೆ ಚೆನ್ನಾಗಿ ಚಿಗುರುತ್ತೆ, ಮತ್ತೆ ಸಸಿಗಳು ಹುಟ್ಟತ್ತೆ ಅದರಲ್ಲಿ, ಮತ್ತೆ ಚೆನ್ನಾಗಿರುತ್ತೆ. ಆಯಿತಾ ಫ್ರೆಂಡ್? ನೋಡಿ, ಇದು ದೊಡ್ಡ ದೊಡ್ಡ ಎಲೆ ಇರೋದು ಏನು ಪತ್ರೆ ಅಂತೇಳಿ ನೋಡೋಣ. ಅದು ಒಂದು ಗಿಡದಲ್ಲಿದೆ, 4 ಗಿಡಕ್ಕೆ ನಾವು ಬೇರೆ ಬೇರೆ ಹಾಕಿ ಇಕ್ಕಿದ್ವಿ. ಆಯಿತಾ ಫ್ರೆಂಡ್? ನೋಡಿ, ಈ ಥರ ಮಣ್ಣೆಲ್ಲ ತೆಗ್ದು ಒಳಗಿಕ್ಕಿ ನಾಳೆ ವಿಡಿಯೋದಲ್ಲಿ ಸಿಕ್ಕೋಣ.